ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸಾಮಾನ್ಯವಾಗಿ ಎಣ್ಣೆ ಮಸಾಜ್ ಅಂತ ನಾವು ಕೇಳಿರ್ತೀವಿ, ಅಭ್ಯಂಗ. ಈ ಎಣ್ಣೆ ಮಸಾಜನ್ನು ದೇಹಕ್ಕೆಲ್ಲ ನಾವು ಮಾಡೋದನ್ನು ನೋಡಿರ್ತೀವಿ. ಆದರೆ ಪಾದಗಳಿಗೆ ನಾವು ಪ್ರತಿದಿನ ಎಣ್ಣೆ ಮಸಾಜನ್ನು ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಆಗತ್ತೆ, ಮಾಡಿಲ್ಲ ಅಂದರೆ ಏನೆಲ್ಲ ಅನಾಹುತಗಳಾಗತ್ತೆ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಒಂದು, ಅಭ್ಯಂಗ ಅನ್ನೋದೇ ದೇಹಕ್ಕೆ ಒಂದು ರೀತಿಯ ಚಿಕಿತ್ಸೆ ಅಥವಾ ದೇಹಕ್ಕೆ ಒಂದು ರೀತಿಯ ಸಹಕಾರ ಮಾಡ್ತಕ್ಕಂಥ ಒಂದು ಔಷಧಿ ಗುಣವನ್ನು ಹೊಂದಿರತಕ್ಕಂಥ ಅಭ್ಯಾಸವಾಗಿರುತ್ತೆ. ಅದೇ ರೀತಿ ಪಾದಗಳಿಗೆ ನಾವು ಎಣ್ಣೆ ಮಸಾಜನ್ನು ಯಾಕೆ ಮಾಡಬೇಕು, ಅದು ಪ್ರತಿನಿತ್ಯ ಯಾಕೆ ಮಾಡಬೇಕಂದ್ರೆ, ಸಾಮಾನ್ಯ ನಾವು ಹೊರಗಿನ ಪ್ರದೇಶಗಳಲ್ಲಿ ಅಥವಾ ಹೊರಗಡೆ ನಾವು ಓಡಾಡುವಾಗ ಹೆಚ್ಚು ಉಷ್ಣತೆಯಿಂದ ಒಳಗಾಗತಕ್ಕಂಥದ್ದು ಒಂದು ನೆತ್ತಿ ಅಥವಾ ತಲೆ ಅಂತ ಹೇಳ್ತೀವಿ. ನೆತ್ತಿ ಅಥವಾ ಪಾದ ಈ ಎರಡೂ ನಮ್ಮ ಬಿಸಿಲಿಗೆ ಅಥವಾ ಶಾಖಕ್ಕೆ ಹೆಚ್ಚಿನ ರೀತಿಯಲ್ಲಿ ನಾವು ದೇಹದ ಉಷ್ಣತೆಯನ್ನು ಎಳ್ಕೊಳ್ತಕ್ಕಂಥ ಒಂದು ಜಾಗವಾಗಿರುತ್ತೆ. ನಮ್ಮ ದೇಹಕ್ಕೆ ಅಧಿಕ ಉಷ್ಣತೆ ಆಗೋದು ಕೂಡ ತಲೆ ಮತ್ತು ಪಾದಗಳಿಂದ, ಮತ್ತು ಬಹುಬೇಗ ಉಷ್ಣತೆಯನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥ ಭಾಗ ಯಾವುದು ಅಂದರೆ ಅದು ಕೂಡ ತಲೆ ಮತ್ತು ಅಂದರೆ ನೆತ್ತಿಯ ಭಾಗ ಮತ್ತು ಪಾದಗಳು. ಸೊ ಹಾಗಾಗಿ ಈ ಒಂದು ಉಷ್ಣತೆ ದೇಹದಲ್ಲಿ ಹೆಚ್ಚಾದಾಗ ರಕ್ತ ಸಂಚಲನದ ಕೊರತೆ ಆಗ್ತಕ್ಕಂಥದ್ದು, ಹಲವಾರು ಅಂಗಾಂಗಗಳಿಗೆ ಸೋಂಕುಗಳು ತಗಲ್ತಕ್ಕಂಥದ್ದು, ಹೊಟ್ಟೆಯಲ್ಲಿ ಸಮಸ್ಯೆಗಳು, ಅಜೀರ್ಣದ ಸಮಸ್ಯೆಗಳು, ರಕ್ತದೋಷಗಳು, ಇವೆಲ್ಲವುದ್ರ ಜೊತೆಗೆ BP ಹೆಚ್ಚಳ ಆಗ್ತಕ್ಕಂಥದ್ದು, ಹೈ BP ಅಂತ ಹೇಳಿರ್ತೀವಿ, ಹೃದಯ ಸಂಬಂಧ ಸಮಸ್ಯೆಗಳು ಮತ್ತು ಮೆದುಳಿನ ಸಮಸ್ಯೆಗಳು, ಈ ರೀತಿ ನರದೌರ್ಬಲ್ಯಗಳನ್ನೇ ತಂದೊಡ್ತಕ್ಕಂಥ ಹೆಚ್ಚಿನ ಮಟ್ಟದ ಸಮಸ್ಯೆಗಳಲ್ಲದೆ ಪಾದ ಉರಿ ಮತ್ತು ಪಾದದ ತೊಂದರೆಗಳಾದಂಥ ಗ್ಯಾಂಗ್ರೀನ್ ಸಮಸ್ಯೆಗಳು, ಹಾಗೆ ಚರ್ಮದ ಅಲರ್ಜಿಗಳು, ಕೆಂಪು ಬಣ್ಣದ ಚರ್ಮಕ್ಕೆ ತಿರುಗ್ತಕ್ಕಂಥದ್ದು, ನೀರುಗುಳ್ಳೆಗಳು ಬರ್ತಕ್ಕಂಥದ್ದು, ದೊಡ್ಡ ದೊಡ್ಡ ಗಾಯಗಳಾಗ್ತಕ್ಕಂಥದ್ದು, ಇದೆಲ್ಲ ಸಮಸ್ಯೆಗಳು ನಮ್ಮ ಕಾಲುಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಾಣುತ್ತೆ. ಅಂದರೆ ಅದಕ್ಕೆ ಕಾರಣ ನಮ್ಮ ಪಾದಗಳಲ್ಲಿ ಆಗ್ತಕ್ಕಂಥ ಉಷ್ಣತೆ ಮತ್ತು ರಕ್ತದೋಷ ಅಂತಲೇ ಹೇಳ್ತೀವಿ. ಈ ರೀತಿಯ ಸಮಸ್ಯೆಗಳು ನಿಮಗೆ ಬರಬಾರ್ದು ಅಂತ ಹೇಳಿದ್ರೆ ಪ್ರತಿನಿತ್ಯ ರಾತ್ರಿ ಮಲಗೋಕ್ಕಿಂತ ಮುಂಚೆ ಪಾದಗಳಿಗೆ ಹರಳೆಣ್ಣೆಯನ್ನು ಲೇಪನ ಮಾಡಿ ಮೃದುವಾದ ಮಸಾಜನ್ನು ಮಾಡೋದ್ರಿಂದ ರಕ್ತ ಸಂಚಲನ ಚೆನ್ನಾಗಿರುತ್ತೆ. ಜೊತೆಗೆ ನಿಮ್ಮ ಪಾದಗಳಿಂದ ನಿಮ್ಮ ದೇಹದ ಉಷ್ಣತೆಯನ್ನು ಹೊರಗಾಕ್ಲಿಕ್ಕೆ ಕೂಡ ಸಹಕಾರವಾಗುತ್ತೆ. ಹಾಗಾಗಿ ಹರಳೆಣ್ಣೆಯ ಲೇಪನವನ್ನು ನೀವು ಪಾದಗಳಿಗೆ ಪ್ರತಿನಿತ್ಯ ಮಾಡಿಕೊಳ್ಳೋದ್ರಿಂದ ಕಣ್ಣು ಮತ್ತು ನರ ದೌರ್ಬಲ್ಯಗಳು, ದೇಹದ ಉರಿಗಳು ಹಾಗೂ ಉಷ್ಣತೆಯನ್ನು ಕೂಡ ನೀವು ಹೊರಗಾಕ್ಬೋದು. ಇನ್ನು ನತ್ತಿ ಭಾಗಕ್ಕೂ ಕೂಡ ಇದೇ ಹರಳೆಣ್ಣೆಯನ್ನು ನೀವು ಮಸಾಜ್ ಮಾಡೋದ್ರಿಂದ ದೇಹದ ಸಂಪೂರ್ಣ ಉಷ್ಣತೆಯನ್ನು ನೀವು ಹೊರಗಾಕ್ಲಿಕ್ಕೆ ಸಹಕಾರವಾಗುತ್ತೆ. ಜೊತೆಗೆ ನಿಮ್ಮ ದೇಹವನ್ನು ಯಾವುದೇ ತೊಂದರೆಗೊಳಗಾಗದಿರೋಗೆ ಕಾಪಾಡಲಿಕ್ಕೂ ಕೂಡ ಇದು ಉಪಯುಕ್ತವಾದ ಚಿಕಿತ್ಸೆಯಾಗಿದೆ. ಈ ರೀತಿ ಪ್ರತಿನಿತ್ಯ ತಾವು ಹರಳೆಣ್ಣೆಯನ್ನು ಮಸಾಜ್ಗೆ ಬಳಸುವಂಥದ್ದು, ಹಾಗೆ ವಾರದಲ್ಲಿ ಒಮ್ಮೆ ಆದರೂ ದೇಹಕ್ಕೆ ಅಭ್ಯಂಗವನ್ನು ಮಾಡಿಕೊಳ್ಳೋದ್ರಿಂದ ಸಾಕಷ್ಟು ತೊಂದರೆಗಳಿಂದ ದೇಹವನ್ನು ನೀವು ಕಾಪಾಡಿಕೊಳ್ಬಹುದು.
ದೇಹದ ಚರ್ಮವನ್ನು ಕಾಪಾಡ್ಬೋದು, ರಕ್ತದೋಷವನ್ನು ನಿವಾರಣೆ ಮಾಡ್ಬೋದು, ಜೀರ್ಣಶಕ್ತಿಯನ್ನು ಹೆಚ್ಚಿಸ್ಬೋದು, ತಂಪನ್ನು ಮಾಡ್ಕೊಳ್ಬೋದು. ಇವೆಲ್ಲ ಮನೆಮದ್ದುಗಳನ್ನು ನೀವು ಮನೆಯಲ್ಲೇ ನೋಡ್ಕೊಳ್ಬೋದು. ಇದರ ಜೊತೆಗೆ ನಿಮ್ಮ ಆಹಾರ ಪದ್ಧತಿ ಮತ್ತು ನೀರಿನಂಶ, ದೇಹ ತಂಪು ಮಾಡೋದನ್ನು ಕೂಡ ನೀವು ಅನುಸರಿಸಿದ್ರೆ ದೇಹಕ್ಕೆ ಯಾವುದೇ ರೀತಿಯ ಅನಾಹುತಗಳು ಇನ್ನು ಮುಂದೆ ಕಾಣಿಸ್ಕೊಳ್ಳೋದಿಲ್ಲ. ಸೊ ಈ ರೀತಿಯ ಮನೆಮದ್ದುಗಳನ್ನು ನೀವು ಸಾಕಷ್ಟು ತಿಳ್ಕೊಳ್ಬೇಕು, ಕಲಿಬೇಕು. ಸಾಕಷ್ಟು ಕಾಯಿಲೆಗಳನ್ನು ನಾವು ಮನೆಯಲ್ಲೇ ಗುಣಪಡಿಸ್ಕೊಳ್ಬೇಕು. ಮನೆಯಲ್ಲಿ ನಾನೊಬ್ಬ ವೈದ್ಯರಾಗಬೇಕು ಅನ್ನೋ ಆಸೆ ಇದ್ದರೆ 108 ಕಾಯಿಲೆಗಳಿಗೆ ತಾವೇ ವೈದ್ಯರು ಅಂತಕ್ಕಂಥ ಮನೆಮದ್ದು ಪುಸ್ತಕ, 108 ಸಮಸ್ಯೆಗಳಿಗೆ ಚಿತ್ರಣಗಳ ಸಮೇತ ಒಂದು ಕಾಯಿಲೆಗೆ 20ರಿಂದ 30 ಮನೆಮದ್ದುಗಳು, ಯೋಗಾಭ್ಯಾಸಗಳು, ಮುದ್ರೆಗಳು ಮತ್ತು ಹಣ್ಣು ತರಕಾರಿಗಳ ಸೇವನೆ, ಕಾಯಿಲೆಯ ಮೂಲ ಪ್ರತಿಯೊಂದು ಮಾಹಿತಿಯನ್ನು ನಾವು ಚಿತ್ರಿಸಲಾಗಿದೆ. ಇದನ್ನು ಗುರೂಜಿಯವರು ಪುರಾತನ ಕಾಲದ ವೈದ್ಯ ಪದ್ಧತಿಯ ಆಧಾರವಾಗಿಟ್ಕೊಂಡು ಬರೆದಂಥ ಒಂದು ಗ್ರಂಥವಾಗಿದೆ. ತಮಗೆ ಯಾರಿಗೆ ಇದರ ಅವಶ್ಯಕತೆ ಇದ್ದರೂ ಕೂಡ ತರಿಸ್ಕೊಂಡು ಅಧ್ಯಯನ ಮಾಡಿ ನಿಮ್ಮ ಮನೆಯಲ್ಲೇ ನಿಮ್ಮ ವೈದ್ಯ ಪದ್ಧತಿಯನ್ನು ನೀವು ಅನುಸರಿಸ್ಬೋದು. ಜೊತೆಗೆ ಯಾವುದೇ ಸಮಸ್ಯೆಗಳನ್ನು ಕೂಡ ಬಹುಬೇಗ ನಿವಾರಣೆ ಮಾಡ್ಕೊಳ್ಬೋದು. ಇನ್ನು ಎಲ್ಲೂ ಗುಣ ಮಾಡೋಕ್ಕಾಗದೇ ಇರತಕ್ಕಂಥ ಕಾಯಿಲೆಗಳು, ಸಮಸ್ಯೆಗಳಿದ್ದಲ್ಲಿ ಗುಣವಾಗದ ಸಮಸ್ಯೆಗಳಿಗೆ ಯೋಗವನ ಬೆಟ್ಟದ ಚಿಕಿತ್ಸೆ ನೀವು ಪಡೆದುಕೊಳ್ಬೋದು. ಯಾವುದೇ ತೊಂದರೆಗಳಿದ್ರೂ ಕೂಡ ಉತ್ತಮ ಚಿಕಿತ್ಸೆಯಿಂದ ಸಮಸ್ಯೆಯನ್ನು ಗುಣಪಡಿಸ್ಕೊಳ್ಬಹುದು. ನಮಸ್ಕಾರ.